ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಏನು ಬೆಳಗ್ಗೆ ಎಲ್ಲಿದ್ದೀರಾ ಅಂತ ನೋಡ್ತಿದ್ದೀರಾ? ನಾವು ಕೆಂಗೇರಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಬೆಳಿಗ್ಗೆನೇ ಬಂದ್ವಿ, ಊರಿಗೆ ಹೋಗೋದ ಅಂತ. ಫಂಕ್ಷನ್ ಇತ್ತು, ತಂಗಿದು ಎಂಗೇಜ್ಮೆಂಟು. ಹಾಗಾಗಿ ಬೆಳಿಗ್ಗೆನೇ ಒಂದು 6 ಓ ಕ್ಲಾಕಿಗೆ ಬಂದ್ವಿ. ಟ್ರೈನ್ ಬಂತು, ಹತ್ಕೊಂಡು ಬಂದ್ವಿ. ಫುಲ್ ಖಾಲಿ ಇತ್ತು, ಬಟ್ ಗೊರಕೆ ಹೊಡೆಯೋರು ಜಾಸ್ತಿ ಇದ್ದರು. ಹಂಗಾಗಿ ನೋಡಾಡ್ತಿದ್ದೋ ಸೀಟಲ್ಲಿ ಕೂತ್ಕೊಳ್ಳೋಕ್ಕೆ. ನಾವು ಹಂಗೇನೆ ಮಲ್ಕೊಂಡು ಬಂದ್ವಿ.
ಇವಾಗ ಮೈಸೂರಿಗೆ ಬಂದು ರೀಚ್ ಆದ್ವಿ.
ದೇವತೆ.
ಮೈಸೂರಿಗೆ ಬಂದು ರೀಚ್ ಆದ್ವಿ ಇವಾಗ.
ಅಲ್ಲಿಂದ ಕೆಲ್ಸಕ್ಕೆ ಹೋಗ್ಬೇಕು ಈಗ ನಾವು.
ಫಂಕ್ಷನ್ ಬಿಟ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೇಳ್ತಾರೆ ನೋಡಿ ಗೈಸ್. ಮೈಸೂರಿಗೆ ಬಂದ್ವಿ. ನಮ್ಮ ಮೈಸೂರು ನಮ್ಮ ಹೆಮ್ಮೆ.
ಸ್ಟೇಷನಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಬಸ್ ಸ್ಟ್ಯಾಂಡ್ ಇದೆ. ಅಲ್ಲಿಂದ ಬಸ್ ಹತ್ಕೊಂಡು ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ ಇಬ್ಬರೂ. ನಾನು ಊರಿಗೆ ಬಸ್ ಹತ್ತದೆ, ಅವರು ದಾಸನ ಕೊಪ್ಪಳಕ್ಕೆ ಹೋಗ್ಬೇಕಾಗಿತ್ತು. ಹಂಗಾಗಿ ಅಲ್ಲಿ ಬಸ್ ಹತ್ಕೊಂಡು ಒಂದು ಸ್ವಲ್ಪ ಕೆಲಸ ಇದೆ, 10 ನಿಮಿಷ ಬರ್ತೀನಿ ನಡಿ ಅಂತ ಹೇಳಿ, ಟೂಲ್ಸ್ ಎಲ್ಲ ತಂದಿದ್ರಲ್ಲ, ಒಂದು ಸ್ವಲ್ಪ ಮಡ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಾನು ಒಬ್ಬಳೇ ಬಂದೆ. ಆಮೇಲಿಂದ ಅವ್ರು ಬಂದರು.
ಏನ್ ಬಾಬಾ ಇದು?
ಅದಕ್ಕೆಲ್ಲ 10, 11 ಆಗಿತ್ತು. ಹಂಗಾಗಿ ಎಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸಿ. ಇದು ನಮ್ಮ ಚಿಕ್ಕಪ್ಪ, ವಿಡಿಯೋ ಮಾಡಬೇಡ ಅಂತ ಮುಖ ಮುಚ್ಕೋತಿತ್ತು. ನಾನು ಅಲ್ಲಿ ನಮ್ಮ ಭಾವ ಅಡುಗೆ ಮಾಡ್ತಿದ್ರು, ನಮ್ಮ ಅಕ್ಕ ಇರಲಿಲ್ಲ, ಹೊರಗಡೆ ಹೋಗಿತ್ತು. ಹಂಗಾಗಿ ನಾನೇ ಅಲ್ಲಿ ಮಾತಾಡ್ಕೊಂಡು ರೇಗಿಸ್ಕೊಂಡು ಇದ್ದೆ. ಅವರು ಅಡುಗೆ ಮಾಡ್ತಾಯಿದ್ರು. ನಮ್ಮ ಭಾವನ ಏನೇ ಫಂಕ್ಷನ್ ಆದರೂ ನಮ್ಮ ಅಕ್ಕ ಮತ್ತು ಭಾವ ಇವರಿಬ್ಬರು ಸೇರಿಕೊಂಡು ಅಡುಗೆ ಮಾಡೋದು, ಏನೇ ಫಂಕ್ಷನ್ ಆದರೂ.
ಹೆಸರು ಕಾಳು ಮತ್ತೆ ಬೀನ್ಸ್ ಇದು ಬೇಯಿಸ್ಕೊಂಡಿರೋದಲ್ವಾ?
ಎಲ್ಲ ಮಾಡಿ ಮುಗಿಸಿ ಮತ್ತು ಇವಾಗ ಪಲ್ಯ ಮಾಡ್ತಿದ್ರು, ಅದನ್ನು ಹಾಗೆ ನೋಡ್ತಾ ವೀಡಿಯೋ ಮಾಡಿದೆ. ನಮ್ಮ ಅಕ್ಕ ಭಾವ ಯಾವುದೇ ನಮ್ಮ ಮನೆ ಫಂಕ್ಷನ್ ಆಗಲಿ, ನಾನ್ ವೆಜ್, ವೆಜ್ ಆಗಲಿ, ಅವರೇ ಅಡುಗೆ ಮಾಡೋದು. ಫಂಕ್ಷನ್ಗೆಲ್ಲ ಚೆನ್ನಾಗಿ ಮಾಡ್ತಾರೆ ಅಡುಗೆ ಮಾತ್ರ. ಹೊರಗಡೆ ನಮ್ಮ ಚಿಕ್ಕಮ್ಮ ಮತ್ತು ದೊಡ್ಡಮ್ಮ, ನಮ್ಮಮ್ಮ ಅವರೆಲ್ಲ ಎಂಗೇಜ್ಮೆಂಟ್ಗೆ ದೀಪ ತಟ್ಟೆಗಳೆಲ್ಲ ರೆಡಿ ಮಾಡ್ಕೋತಿದ್ರು ಮತ್ತು ಕೋಸಂಬರಿಗೂ ರೆಡಿ ಮಾಡ್ಕೋತಿದ್ರು. ಹುಡುಗಿನ ನನ್ನ ತಂಗಿ ರೆಡಿ ಮಾಡ್ತಿದ್ಲು. ನಮ್ಗೆ ಹೇಳಿದ್ರು, ಬಟ್ ನಾವು ಅಲ್ಲೆಲ್ಲ ಓಡಾಡ್ಕೊಂಡು ಅದು ಇದು ಮಾಡೋದೇ, ನಾವು ರೆಡಿ ಏನೂ ಮಾಡಲಿಲ್ಲ. ಅವಳು ಬಂದು ರೆಡಿ ಮಾಡ್ತಾಳೆ. ಇದು ನಮ್ಮ ಅಮ್ಮ, ಅಜ್ಜಿ, ನಮ್ಮ ಅಮ್ಮ ಅವರಮ್ಮ ಇವರು.
ಹಿಂಗೆ ಮಾಡಿ ಹಿಂಗೆ.
ಏ ಇಲ್ಲಿ ಮಾಡು ಸೌತೆಕಾಯಿ.
ಈಗ ಇಲ್ಲಿ ರೆಡಿ ಮಾಡ್ತಿದ್ರು, ಅದನ್ನು ನೋಡ್ತಾ ನಿಂತ್ಕೊಂಡು ಮತ್ತು ಅಮ್ಮ ಅವರೆಲ್ಲ ತಟ್ಟೆ ಬಟ್ಲು ರೆಡಿ ಮಾಡ್ತಿದ್ರು ಅಂದ್ಬಿಟ್ಟು ಮಾತಾಡ್ತಾ ನಿಂತ್ಕೊಂಡು ಇಲ್ಲಿ ಅಡುಗೆನೇ ಮುಗ್ದಿತ್ತು. ನಮ್ಮ ಭಾವ ಅಡುಗೆ ಮುಗ್ದೋದ್ಮೇಲೆ ಬಂದವಳೆ ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ತಿದ್ರು. ನೆಗಾಡ್ಕೊಂಡು ಬಂದ್ವಿ. ಅದಾದ್ಮೇಲೆ ನನ್ನ ತಮ್ಮಂದಿರು ವೀಡಿಯೋ ಮಾಡ್ತೀನಿ ಅಂದರೆ ನಾಚ್ಕೊತಿದ್ರು.
ತೋರಿಸ್ತಾ ಮಕವ ಆಯ್ತು ಏನಾಗಕ್ಕೆಲ್ಲ. ರೂಪಾ
ಏ, ಏನ್ ಇಷ್ಟ ಚೆನ್ನಾಗಿ ಕಾಣಿಸ್ತಾವನೆ ನಿನಗಿಂತ?
ಅವ್ವ, ಅವಳು ಮೇಕಪ್ ಮಾಡ್ಕೊಂಡೆ ಕರ್ರ ಕಾಣಿಸ್ತಾಳೆ.
ತಂಗಿ ವೀಡಿಯೋ ಮಾಡ್ತಿದ್ಲು, ಎಲ್ಲರನ್ನೂ ಕಾಲು ಎಳಿತಿದ್ಲು. ಎಂಗೇಜ್ಮೆಂಟ್ ನಡೀತಾ ಇದೆ, ಹೇಗೆ ಅನ್ನಿಸ್ತೈತೆ ಏನು ಅಂತ ಎಲ್ಲರನ್ನೂ ಕೇಳ್ತಿದ್ಲು. ಮತ್ತು ನಮ್ಮ ಚಿಕ್ಕಮ್ಮನ ಮಗಳದು ಎಂಗೇಜ್ಮೆಂಟು ನಮ್ಮ ಚಿಕ್ಕಮ್ಮನೂ ಕೇಳ್ತಿದ್ಲು. ಅದಕ್ಕೆ ನಮ್ಮ ಚಿಕ್ಕಮ್ಮನ ಫುಲ್ ನೆಗಾಡ್ತಿತ್ತು. ಒಳಗಡೆ ಎಲ್ಲ ಒಂದೊಂದು ಕೆಲಸ ಮಾಡ್ತಿದ್ರು.
ಆಂಟಿ, ಆಂಟಿ,
ಎಲ್ಲ ಹೇಗೆ ಅನ್ನಿಸ್ತೈತೆ ಎಂಗೇಜ್ಮೆಂಟು, ಎಲ್ಲ ಸೇರಿದ್ದೀರಾ ಅಂತ ಕೇಳಿ ಎಲ್ಲರನ್ನೂ ಕಾಲು ಎಳಿತಿದ್ಲು.
ಏನ್ ಅನ್ನಿಸ್ತಾ ಇದೆ ನಿನ್ ಮಗಳ ಎಂಗೇಜ್ಮೆಂಟ್?
ಎಲ್ಲ ನಾನು ಫುಲ್ ನಗು ಅಂದರೆ ನಗು.
ಮಾತಾಡು,
ಎಲ್ಲ ಸೇರ್ಕೊಂಡಾಗಲೇ ಈ ಥರ ಎಲ್ಲ ಖುಷಿ ಸಂಭ್ರಮ. ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಎಲ್ಲ ಜೊತೇಲಿ 8 ಜನನೂ ಜೊತೇಲಿ ಏನೇ ಫಂಕ್ಷನ್ ಆದರೂ ಸ್ಟಾರ್ಟ್ವರೆಗೂ ಇದೆ ಎಂಡ್ವರೆಗೂ ಎಲ್ಲ ಕ್ಲೀನ್ ಮಾಡಿ ಹೋಯ್ತಾರೆ.
ಖುಷಿ ಆಗ್ತಿದೆ ನನ್ನ ಮಗಳು ಮದ್ವೆ ಆಯ್ತವಳೆ ಅಂತ ಹೇಳೋದ್ ಬಿಟ್ಬಿಟ್ಟು.
ಇದು ನನ್ನ ತಂಗಿ ರೆಡಿ ಮಾಡ್ತಾಯಿದ್ಲು.
ಮೇಕಪ್ ಮಾಡೋರು ಇವರು.
ಹೇರ್ ಸ್ಟೈಲ್ ಆಗಿತ್ತು, ಮೇಕಪ್ ಏನೂ ಆಗಿರಲಿಲ್ಲ. ಅದಾದಮೇಲೆ ನಮ್ಮ ಅಕ್ಕ ತಂಗೀರೆಲ್ಲ ಇವರು ಎಲ್ಲ ರೆಡಿ ಆಗಿದ್ದರು. ಹಂಗೆ ವಿಡಿಯೋ ಮಾಡ್ಕೊಂಡೆ ಫೋಟೋ ತಗೊತಿದ್ರು. ಅದಾದಮೇಲೆ ಇದು ಹೆಂಗೆ ಹೂ ಮುಡ್ಸೋ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ರು. ಇದು ಬಿಸಿಲು ಫೋಟೋಗೆ ಚೆನ್ನಾಗಿ ಬೀಳಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ರು. ಏನೂ ಆಗಲ್ಲ, ನೆರಳು ಬರುತ್ತೆ ಅಂತ ಹೇಳಿ ಎಲ್ಲ ಮಾತಾಡ್ತಿದ್ರು. ಇವಾಗ ಹಸೆಮಣೆ ಮಡಗಿ ಎಲೆ ಅಡಿಕೆ ಬಾಳೆಹಣ್ಣು ಮಡಗಿ ಅವ್ರೂರು ಗ್ರಾಮ ನಮ್ಮೂರು ಗ್ರಾಮ ಅವ್ರಿಗೆಲ್ಲ ಕೊಡಬೇಕಾಗಿತ್ತು. ಹಂಗಾಗಿ ಎಲ್ಲ ಪೂಜೆ ಮಾಡ್ತಿದ್ರು. ಕಳಸ ಮಡಗಿ ಹುಡ್ಗಿ ಕರ್ಕೊಬಂದು ಹೂ ಅವ್ರ ಹುಡ್ಗನ ಮನೆಯವರು 5 ಜನ ಬಂದು ಹೂ ಮುಡಿಸಿ ನಮ್ಮ ಕಡೆ ಆಯಿತು ಹುಡುಗಿ ಅಂತ ಹೇಳಿ ತಾಂಬೂಲ ಬದಲಾಯಿಸ್ಕೋತಾರೆ. ಅದೆಲ್ಲ ರೆಡಿ ಮಾಡ್ತಿದ್ರು ನಮ್ಮ ಚಿಕ್ಕಪ್ಪನೇ ಇವರು, ಅವರು ಎಲ್ಲ ಮಾಡ್ತಿದ್ರು. ಇದು ಎಷ್ಟೋ ಎಲೆ ಅಡಿಕೆ ಹಣ್ಣು ಇಡ್ಲೆ ಶಾಸ್ತ್ರ ಇಡ್ಲೆ ಅಂತ ಹೇಳ್ತಾರೆ. ಅದನ್ನು ಎಷ್ಟೋ ಮಡಗ್ತಾರೆ, ಬಟ್ ಅದೆಷ್ಟು ಅಂತ ನನಗೆ ಗೊತ್ತಿಲ್ಲ. ಎಲ್ಲ ಸೇರಿ ಮಡಗ್ತಿದ್ರು. ಅವ್ರವ್ರ ಗ್ರಾಮ ಯಜಮಾನ್ರು ನಮ್ಮೂರು ಗ್ರಾಮದ ಯಜಮಾನ್ರೆಲ್ಲ ಸೇರಿ ಮಾಡ್ತಿದ್ರು. ಇದು ನಮ್ಮಮ್ಮ ಎಲ್ಲ ಹೆಲ್ಪ್ ಮಾಡಿಕೊಡ್ತಿತ್ತು, ಏನೇನು ಬೇಕು ಬೇಡ ಎಲ್ಲ ಕೇಳಿ ಎಲ್ಲನೂ ಕೊಡ್ತಿತ್ತು. ಎಲ್ಲ ನೀಟಾಗಿ ಮಾಡ್ತಿದ್ರು ಮಾತ್ರ. ಎಲ್ಲ ನೀಟಾಗಿ ಫಂಕ್ಷನ್ ಚೆನ್ನಾಗಿ ಆಯಿತು. ಎಲ್ಲ ನಮ್ಮ ಮನೆಯವರು 8 ಜನ ಚಿಕ್ಕಪ್ಪ ದೊಡ್ಡಪ್ಪದಿರು ಮತ್ತು 8 ಜನ ಚಿಕ್ಕಮ್ಮ ದೊಡ್ಡಮ್ಮ ನಮ್ಮಮ್ಮವರೆಲ್ಲ ಸೇರಿ ನಿಂತ್ಕೊಂಡು ಇಲ್ಲಿ ನಮ್ಮ ಮನೆ ಫ್ಯಾಮಿಲಿಲೆಲ್ಲ ಕೂತವ್ರೆ. ಆ ಕಡೆ ಫಂಕ್ಷನ್ ಊರು ಜನ ಮತ್ತು ಹುಡುಗನ ಮನೆ ಕಡೆಯವರೆಲ್ಲ ಬಂದಿದ್ದರು. ಅವರೆಲ್ಲ ಅಲ್ಲಿ ಕೂತಿದ್ರು ಚೇರ್ ಮೇಲೆ. ನಮ್ಮ ಮನೆಯವರೆಲ್ಲ ಈ ಕಡೆ ಕೂತಿದ್ವಿ. ಇನ್ನೂ ಹುಡುಗ ಹುಡುಗಿ ಕರೆಸಿರ್ಲಿಲ್ಲ. ಏನು ಫಸ್ಟ್ ಈ ಶಾಸ್ತ್ರ ಮಾಡಿಬಿಟ್ಟು ಅದಾದಮೇಲೆ ಹುಡುಗಿ ಕರ್ಕೊಬಂದು ಇದೆಲ್ಲ ಪೂಜೆ ಮಾಡಿ ಅಲ್ಲಿ ಕಳಸ ಮಡ್ಗವ್ರೆ. ಅದನ್ನೆಲ್ಲ ಎತ್ತಾದಮೇಲೆ ಹುಡುಗಿಗೆ ಸ್ಯಾರಿ ಅವ್ರು ತಂದಿರೋ ಸ್ಯಾರಿ ಕೊಟ್ಟು ಹೂ ಮುಡಿಸಿ ನಮ್ಮ ಕಡೆ ಹುಡುಗಿ ಒಪ್ಪಿಗೆ ಐತೆ ಅಂತ ಹೇಳ್ತಾರೆ. ಇದು ತಾಂಬೂಲ ಬದಲಾಯಿಸ್ಕೊತಿದ್ರು.
ಬಿಡ್ತಾರೆ ಸುಮ್ಮನಿರಿ, ಹೂಬತ್ತಿ ಗಟ್ಟಿ ಬಿಟ್ಬಿಟ್ಟವ್ರು ಗಾಬರಿ ಮಾಡಿದ್ರೆ.
ಕೆಂಪು ಹೂವು. ಕೆಂಪು ರೆಡ್ ರೆಡ್ ಕಲರ್ ಹೂ ಮಾಡ್ಸೋಣ.
ಫಂಕ್ಷನ್ ಎಲ್ಲ ಮುಗೀತು. ಅವರೆಲ್ಲ ಊಟ ಮಾಡ್ಕೊ ಹೋದರು. ನಾವು ಮನೆ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಊಟ ಮಾಡಿಕೊಂಡು, ಮತ್ತು ನೈಟು ಎಲ್ಲ ಪಾತ್ರೆ ಎಲ್ಲ ತೊಳೆದು, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮವರೆಲ್ಲ ಪಾತ್ರೆ ತೊಳೆದು ನಾನು ಎತ್ತು ಮಾಡುತ್ತಾ ಇದ್ದರು.
ವೇಸ್ಟ್ ಬಾಡಿ ತರ ನಿಂತಿದ್ದಾಳೆ. ಹೆಂಗ್ ನಿನ್ ತಂಗಿದ ಹೆಂಗ ಅನ್ನಿಸ್ತು?
ನನಗಿಂತ ಬೇಗ ಆಯ್ತು ಅವಳೆ, ಖುಷಿ ಆಯ್ತು.
ನಿಮ್ಗೆ ಹೆಂಗ ಅನ್ನಿಸ್ತು?
ನಾಚಿಕೆ.
ಏನೋ ಮುಖ್ಯ
ಫೋಟೋಸ್ ಚೆನ್ನಾಗ್ ಬಂತಲ್ಲ, ಅದಕ್ಕೆ ಖುಷಿ ಆಯ್ತು ನನಗೆ.
ನೀವ ಮದ್ವೆಗೆ ಮುಖ್ಯಸ್ಥರು, ನೀವೇ ಮೇಯ್ನು, ಎಲ್ಲ ನಿಂತ್ಕೊಂಡ್ ಮಾಡ್ತಿರೋದು ಗಂಡ ಹೆಂಡ್ತಿರು.
ಭಟ್ರು ಮದ್ವೆಗೆ ಇವ್ರಿಬ್ರೇ.
ಭಟ್ರು.
ಇವತ್ತು ಇವ್ರಿಬ್ರೇ ಮಾಡಿದ್ದು.
ಯಾಕೋ ಕೋಪವ ತೆಗ್ದು ಟಿಫನ್ ಬಾಕ್ಸ್ ಮೇಲೆ ಹಾಕ್ತಾ ಇದಾರೆ. ನಮ್ಮ ಮಾರಮ್ಮ ಅವರು ಫುಲ್ ಪ್ಯಾಕಿಂಗ್ ಆಗ್ಬಿಟ್ಟಿದ್ದಾರೆ.
ಫೋಟೋಗ್ರಾಫರ್ ಬರ್ತಿದ್ದಿಲ್ಲ, ಅವ್ರಿಬ್ರೇ ಫಸ್ಟ್ ಫೋಟೋ.
ಯಾರು ಎಲ್ಲ ಫೋಟೋಸ್ಗಳು ನೋಡ್ತಿದ್ದೇವೆ. ಎಷ್ಟ್ ಬೆಳ್ಳಗ್ ಕಾಣಿಸ್ತಿದ್ದಾಳೆ. ಸಿಂಚನ ಅವ್ರೆ, ನೀವು ಕಾನ್ವೆಂಟ್ ರಜಾ ಹಾಕ್ಬಿಟ್ಟು ಫಂಕ್ಷನ್ ಅಟೆಂಡ್ ಮಾಡಿದ್ರೆ ಏನ್ ಮಾಡೋದು? ಊಟ ಪಾರ್ಸಲ್ ತಗೋಯ್ತಿದ್ದಾರೆ ಫಂಕ್ಷನ್ ಮನೆಯಿಂದ. ಬೆಳಗ್ಗೆ ತಂದಿದ್ದೀರಾ, ಮನೆಗೆ ಪಾರ್ಸಲ್ ತಗೋಯ್ತಿದ್ದೀರಾ?
ಇಲ್ಲ ಇಲ್ಲ, ತಗೊಂಡೋಗ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಬೀಳ್ತಾ ಇದೀವಿ, ಎಲ್ಲ ತೊಳೆದು ತೊಳೆದು ಮಡಗ್ತಾ ಇದೀವಿ. ಖಾಲಿ ಆಗ್ಬಿಟ್ಟಿದೆ, ಅದಕ್ಕೆ ತಗೊಂಡ್ ಹೋಯ್ತಾ ಇದೀವಿ. ಎಲ್ಲ ಬೆಳಗ್ಗೆ ಬೆಳಗ್ಗೆ ಅವ್ರ ಮನೆ ಕೊಟ್ಬಿಟ್ಟು ನಮ್ಮ ಮನೆಗೆ ಹೋಯ್ತಿದೀವಿ ಕಣವ.
ಈಗ ಎದ್ದು ಬಂದಿದ್ದಾರೆ, ತಿಂಡಿ ಕರಗಿಸಿ ನೆಕ್ಸ್ಟ್ ರೌಂಡ್ ಬಂದಿದ್ದಾರೆ. ಫೇಸ್ ತೋರಿಸ್ತಾ ಇಲ್ಲ ರೂಪಶ್ರೀ ಅವರು, ಫೇಸ್ ಅಲ್ಲೇ ತೋರಿಸಿ. ಯಾಕೆ ಸ್ಟಾಪ್ ಆದ್ರಿ? ಏನಮ್ಮಿ?
ಕೊಡವ.
ಇರವಿ.
ಹೋಯ್ತಾ ಇದೀವಿ, ಮಾರೋದ್ ಮನೆ ಮನೆ ಕೊಡ್ತಾ ಇದೀವಿ.
ಇರವಿ. ಆಮೇಲೆ?
ಆಮೇಲೆ ಏನಿಲ್ಲ, ಅವ್ರವ್ರ ಮನೆ ಹಂಚ್ಕೊಳ್ಳೋದು ಅವ್ರವ್ರ ಭಾಗನ. ನಾವೇನೋ ತಂದು
ದೀಪಾ, ಹಾಯ್, ಹಲೋ, ಹಾಯ್ ಮಾಡಿ ಬಾಬಾ. ಯಾಕೋ ಮೊಕ ಮುಚ್ಕೋತಾ ಇದ್ದಾರೆ.
ಹಲೋ, ಇದು ನಮ್ ದೀಪಂಟಿ, ಇದು ನಮ್ ಸವಿತಾ ಮಮ್ಮಿ.
ಏನ್ ಚೆನ್ನಾಗಿ.
ಇದನ್ನೆಲ್ಲ ಹಾಕ್ಬೇಡ.